ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸೋಮವಾರದ ಬೆಳಗಿನ ಸಂಚಿಕೆಗೆ ಹಾರ್ದಿಕವಾದ ಸ್ವಾಗತ. ಸೋಮವಾರ ದಿವಸ ಸುದ್ದಿಗಳ ರಾಶಿಯೇ ಬಂದು ಬಿದ್ದುಬಿಟ್ಟಿರ್ತದೆ ಸ್ಟುಡಿಯೋದಲ್ಲಿ. ಹೇಗೆ ಇದನ್ನು ನಿಭಾಯಿಸೋದು ಅನ್ನೋದು ಭಾಳ ದೊಡ್ಡದಾದಂಥ ಪ್ರಯಾಸದ ಕೆಲಸ. ಇರಲಿ, ಒಂದೊಂದಾಗಿ ಹೇಳುವ ಪ್ರಯತ್ನವನ್ನು ಮಾಡ್ತೇನೆ. ಮೊದಲು ನಿನ್ನೆ ಮತ್ತು ಮೊನ್ನೆ ನಡೆದಂಥ 2 ದಿವಸಗಳ ವಿದ್ಯಮಾನಗಳನ್ನು ಹೇಳ್ಬಿಡ್ತೇನೆ. ನರೇಂದ್ರ ಮೋದಿ ಅವರು ತಮ್ಮ ತಾಯಿಯ ಬಗ್ಗೆ ನಿಂದನೆಕಾರಕವಾದಂಥ, ಅವಹೇಳನಕಾರಿಯಾದಂಥ ಒಂದು AI video ಬಗ್ಗೆ ಏನಾದರೂ ಹೇಳಿದ್ರಾ ಅಂತ ಭಾಳ ಜಿಜ್ಞಾಸೆ ಎಲ್ಲರಲ್ಲಿತ್ತು. ಏಕೆಂದರೆ ಸ್ವತಃ ನರೇಂದ್ರ ಮೋದಿ ಅವರ ಬಗ್ಗೆ ಏನು ಮಾತಾಡಿದರೂ ಅವರು ಯಾವತ್ತೂ ಅದನ್ನು ಭಾಳ ಗಂಭೀರವಾಗಿ ಪರಿಗಣಿಸಲಿಲ್ಲ ಮತ್ತು ಅದನ್ನು ಅಷ್ಟೇ ತುಚ್ಛವಾಗಿ ಕಂಡು ತಾತ್ಸಾರ ಮಾಡಿ ಯಥಾ ಪ್ರಕಾರ ತಮ್ಮ ನಡೆಯನ್ನು ಮುಂದುವರ್ಸ್ಕೊಂಡು ಹೋದಂಥ ವ್ಯಕ್ತಿ. ಆದರೆ ಯಾವಾಗ ತಾಯಿಯನ್ನು ಟಾರ್ಗೆಟ್ ಮಾಡಲಾಯಿತೋ ಇದರ ಬಗ್ಗೆ ಅವರು ಏನಾದರೂ ಮಾತಾಡಬಹುದು ಅನ್ನುವಂಥ ನಿರೀಕ್ಷೆ ಇತ್ತು. ನಿನ್ನೆ ಆ ನಿರೀಕ್ಷೆ ನಿಜ ಆಯಿತು. ಅವರು ಆಸಾಮ್ಗೆ ಹೋಗಿದ್ದರು. ಆಸಾಮದಲ್ಲಿ ಸುಮಾರು 18,500 ಕೋಟಿ ರೂಪಾಯಿಗಳ ಯೋಜನೆಗಳ ಅನುಷ್ಠಾನ ನೋಡಿ ಹೇಗಿದೆ. ನಿನ್ನೆ ಇಲ್ಲ ಮೊನ್ನೆ ಶನಿವಾರ ದಿವಸ ಮಣಿಪುರದಲ್ಲಿ ಮಣಿಪುರಕ್ಕೆ ಮೋದಿ ಯಾಕೆ ಹೋಗಲ್ಲ, ಮಣಿಪುರಕ್ಕೆ ಮೋದಿ ಯಾಕೆ ಹೋಗಲ್ಲ ಅಂತ ಪ್ರತಿ ದಿವಸ 2 ವರ್ಷ ಹಾಡ್ತಾಯಿದ್ರು ರಾಹುಲ್ ಗಾಂಧಿ. ಯಾವಾಗಲೂ ಒಂದು ಪರಿಸ್ಥಿತಿ, ಒಂದು ಪ್ರದೇಶ ಪ್ರಕ್ಷುಬ್ಧಗೊಂಡ ಸಂದರ್ಭದಲ್ಲಿ ಗೃಹ ಸಚಿವಾಲಯ, ಅಲ್ಲಿರುವಂಥ ಪೊಲೀಸ್ ಡಿಪಾರ್ಟ್ಮೆಂಟು, ಭದ್ರತಾ ಪಡೆ ಅವು ಅಲ್ಲಿಯ ಪರಿಸ್ಥಿತಿಯನ್ನು ನಿಭಾಯಿಸ್ತಾ ಇರ್ತವೆ. ವಿಶೇಷವಾಗಿ ಪ್ರಧಾನಿ ಹೋಗಿ ಅಲ್ಲಿ ನೋಡಲೇಬೇಕು ಅನ್ನುವಂಥ ಯಾವುದೇ ಶಿಷ್ಟಾಚಾರ ಇರುವುದಿಲ್ಲ. ಪರಿಸ್ಥಿತಿ ನಿಭಾಯಿಸುವುದು ಮತ್ತು ಕಾನೂನು ವ್ಯವಸ್ಥೆಯನ್ನು ತಹಬಂದಿಗೆ ತರೋದು ಬಹಳ ಮುಖ್ಯ ಆಗಿರುತ್ತೆ ಮುಖ್ಯಸ್ಥರಿಗೆ. ಆದರೆ ರಾಹುಲ್ ಗಾಂಧಿಗೆ ಹಾಗಲ್ಲ. ರಾಹುಲ್ ಗಾಂಧಿಗೆ ಅಷ್ಟೆಲ್ಲ ಗಲಾಟೆ ಆಗಿದೆ, ಮಣಿಪುರಕ್ಕೆ ಯಾಕೆ ಹೋಗಿಲ್ಲ ಮೋದಿಯವರು ಅಂತ ನಿರಂತರವಾಗಿ ದಾಳಿಯನ್ನು ಮಾಡ್ತಾಯಿದ್ರು. ನರೇಂದ್ರ ಮೋದಿಯವ್ರದ್ದು ಒಂದು ಸ್ಟ್ರಾಟಜಿ ಇದೆ. ಏನು ಸ್ಟ್ರಾಟಜಿ? ಯಾವಾಗಲೂ ಯಾವುದೇ ಸಾಮಾಜಿಕ ಪಿಡುಗನ್ನು ನಿವಾರಿಸಬೇಕು ಅಂತಂದರೆ ಅಲ್ಲಿ ಆರ್ಥಿಕವಾದಂಥ ಭದ್ರವಾದಂಥ ಬುನಾದಿಯನ್ನು ಹಾಕಬೇಕು. ಯಾವುದೇ ಒಂದು ಪರಿಸ್ಥಿತಿ ಬಿಗಡಾಯಿಸಿ ಹೋಗಿದೆ ಒಂದು ಜಾಗದಲ್ಲಿ ಅಂತಂದರೆ ಅದರಿಂದ ನೂರಾರು ಕಾರಣಗಳಿರ್ತವೆ. ಆರ್ಥಿಕವಾಗಿ ಆ ಪ್ರದೇಶವನ್ನು ನೀವು ಸದೃಢಗೊಳಿಸಿದರೆ ಆ ರೀತಿಯದಾದಂಥ ಎಡವಟ್ಟಿಗೆ ಬಹಳಷ್ಟು ಮಟ್ಟಿಗೆ ಕಡಿವಾಣ ಹಾಕ್ಬೋದು ಅನ್ನೋದು ನರೇಂದ್ರ ಮೋದಿಯವರ ವಾದ. ಅದಕ್ಕೆ ಪೂರಕವಾಗಿ ಅವರು ಮೊನ್ನೆ ಮಣಿಪುರದಲ್ಲಿ ಸುಮಾರು 8,500 ಕೋಟಿ ರೂಪಾಯಿಗಳು, ಒಂದು 1,300 ಕೋಟಿ, ಇನ್ನು ಉಳಿದದ್ದು 7,200 ಕೋಟಿ, 8,500 ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಮಣಿಪುರದಲ್ಲಿ ಮಾಡ್ತಾ ಇದ್ದಾರೆ. ಎಂಥ ಅದ್ಭುತವಾದ ಕೆಲಸ ನೋಡಿ. ಈಗ ಆಸಾಂ ವಿಚಾರಕ್ಕೆ ಬರೋಣ. ಆಸಾಂದಲ್ಲಿ ನರೇಂದ್ರ ಮೋದಿಯವರು 18,500 ಕೋಟಿ ರೂಪಾಯಿಗಳ ಯೋಜನೆಯನ್ನು ಅನುಷ್ಠಾನಕ್ಕೆ ನಿಂತಿದ್ದಾರೆ. 18,500 ಕೋಟಿ ರೂಪಾಯಿಗಳು. ಅಲ್ಲಿ ನರೇಂದ್ರ ಮೋದಿ ಅವರು ಹೇಳಿದರು, ನನ್ನ ಬಗ್ಗೆ ಮಾತನಾಡಿದರೆ ನನಗೇನೂ ಬೇಸರ ಇಲ್ಲ, ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿಯನ್ನು ನನಗೆ ಶಿವ ಕೊಟ್ಟಿದ್ದಾನೆ. ನಾನು ಈಶ್ವರನ ಭಕ್ತ, ಶಿವನ ಭಕ್ತ. ಅದನ್ನು ನಿಭಾಯಿಸುವ ಶಕ್ತಿಯನ್ನು, ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿಯನ್ನು ಕೊಟ್ಟಿದ್ದಾನೆ. ಆದರೆ ನನ್ನನ್ನು ಗುರಿಯಾಗಿಟ್ಕೊಂಡು ಬೇರೆದವ್ರ ಬಗ್ಗೆ ಮಾತನಾಡಿದಾಗ, ಅವಹೇಳನಕಾರಿಯಾಗಿ ಮಾತನಾಡಿದರೆ ನನಗೆ ತುಂಬ ಬೇಸರ ಆಗತ್ತೆ ಅಂತ ಹೇಳ್ತಾರೆ. ಎಲ್ಲಿಯೂ ತಾಯಿಯನ್ನು ಪ್ರಸ್ತಾಪ ಮಾಡಲಿಲ್ಲ, ಆದರೆ ಅವರ ಗುರಿ ಇದ್ದದ್ದು ತಾಯಿಯ ಬಗ್ಗೆ ಮಾತನಾಡಿದ್ದಕ್ಕೆ ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಇನ್ನೊಂದು ಉದಾಹರಣೆ ಇದೆ, ಅದು ಭಾಳ ಮುಖ್ಯವಾದದ್ದು ಏನಂತಂದರೆ, ಈ BhupenHazarika ಇದ್ದಾರಲ್ಲ, ಭಾಳ ದೊಡ್ಡ ಸಿಂಗರ್ ಆಗಿದ್ದವರು, ಅವರಿಗೆ ಭಾರತ ರತ್ನವನ್ನು ಕೊಡಲಾಯಿತು. ಭಾರತ ರತ್ನವನ್ನು ಈ ಹಿಂದೆ 1999ರಲ್ಲಿ ಅಲ್ಲಿಯ ಮಾಜಿ ಮುಖ್ಯಮಂತ್ರಿಯೊಬ್ಬರಿಗೆ ಕೊಡಲಾಗಿತ್ತು. ಯಾವಾಗಲೂ ಈ ಭಾರತ ರತ್ನ ಕೊಡೋ ಸಿಸ್ಟಮ್ ಹೆಂಗೆ ಅಂತಂದರೆ, ಇಂದಿರಾ ಗಾಂಧಿ ತನಗೆ ಭಾರತ ರತ್ನ ಕೊಟ್ಕೊಳ್ಳೋದು, ರಾಜೀವ್ ಗಾಂಧಿಗೆ ಮರಣೋತ್ತರದಲ್ಲಿ ಕೊಡಲಾಯಿತು, ಜವಾಹರ್ಲಾಲ್ ನೆಹರು ತಮಗೆ ತಾವು ಕೊಟ್ಕೊಂಡಿದ್ರು. ಈ ರೀತಿಯದಾದಂಥ ಒಂದು ಪರಂಪರೆಯನ್ನು ಇವರು ಹಾಕೊಂಡ್ಬಂದಿದ್ದರು, ಸಂಪ್ರದಾಯವನ್ನು, ಕೆಟ್ಟ ಸಂಪ್ರದಾಯವನ್ನು. ಮೊದಲ ಬಾರಿಗೆ ಈ ರೀತಿಯಾಗಿ ಭಿನ್ನವಾಗಿ ಆಲೋಚನೆ ಮಾಡಿ 2019ರಲ್ಲಿ ನರೇಂದ್ರ ಮೋದಿಯವರು BhupenHazarika ಅನ್ನುವಂಥ ಒಬ್ಬ ಅದ್ಭುತವಾದಂಥ ಗಾಯಕನಿಗೆ ಭಾರತ ರತ್ನವನ್ನು ಕೊಟ್ಟರು. ಕೊಟ್ಟ ತಕ್ಷಣ ಮಲ್ಲಿಕಾರ್ಜುನ ಮುತ್ಯ ಏನು ಹೇಳಿರ್ಬೋದು ನೋಡಿ, ಈ ಸರ್ಕಾರ ಹೇಗಿದೆ ಅಂದರೆ ಕುಡಿಯೋರಿಗೆ, ಹಾಡೋರಿಗೆ, ಕುಣಿಯೋರಿಗೆ ಅವರಿಗೆ ಭಾರತ ರತ್ನ ಕೊಡತ್ತೆ ಅಂತ ತುಚ್ಛವಾಗಿ ಕಂಡಿದ್ರು. ಯಾರನ್ನ? ಸರ್ಕಾರವನ್ನಲ್ಲ, ಯಾರು ಈ ಪ್ರಶಸ್ತಿಗೆ ಭಾಜನ ಆಗಿರ್ತಾರಲ್ಲ ಅವರಿಗೆ ಅವಹೇಳನಕಾರಿಯಾಗಿ, ಅಂದರೆ BhupenHazarika ಅನ್ನುವಂಥ ಒಬ್ಬ ಅದ್ಭುತ ಗಾಯಕನಿಗೆ ಈ ರೀತಿಯದಾದಂಥ ಮಾತನ್ನು ಮಲ್ಲಿಕಾರ್ಜುನ ಮುತ್ಯ ಹೇಳಿದರು. ಅದನ್ನು ಪ್ರಸ್ತಾಪ ಮಾಡ್ತಾರೆ ನರೇಂದ್ರ ಮೋದಿಯವರು. ಈಗ ಮಜಾ ನೋಡಿ ಏನಂತಂದರೆ, ಮೊದಲನೇದಾಗಿ ಅಸ್ಸಾಂದಲ್ಲಿ ಚುನಾವಣೆ ಇದೆ, ಹಿಮಂತ ಬಿಸ್ವ ಶರ್ಮಾ ಆಗಲೇ ಕೆಲಸ ಶುರು ಮಾಡಿಬಿಟ್ಟಿದ್ದಾರೆ. ಆ ಕಡೆ ಬಿಹಾರದಲ್ಲಿ ಚುನಾವಣೆ ಇದೆ. ಇವರು ಯಾವ್ಯಾವ ಯೋಜನೆಗೆ ಶಂಕುಸ್ಥಾಪನೆ ಆಗಿ ಮಾಡಿದ್ರು ನರೇಂದ್ರ ಮೋದಿ ಅವರು ಮಣಿಪುರದಲ್ಲಿರ್ಬೋದು, ಅಸ್ಸಾಂನಲ್ಲಿರ್ಬೋದು, ಅವೆಲ್ಲವೂ ಈಗ ಪೂರೈಸಿ ಕಾರ್ಯಗತ ಆಗಿ ಕೆಲಸ ಮಾಡಲಿಕ್ಕೆ ಶುರು ಆಗಬೇಕು. ಆ ಸಂದರ್ಭ ಬಂದ್ಬಿಟ್ಟಿದೆ. ಅದರ ಲೋಕಾರ್ಪಣೆಗೆ ನರೇಂದ್ರ ಮೋದಿ ಹೋಗ್ತಾ ಇದ್ದಾರೆ. ಚುನಾವಣೆಗೋಸ್ಕರ ಮಾಡಿದಂಥ ಕೆಲಸಗಳಲ್ಲವು. ಆಮೇಲೆ ವಿಶೇಷವಾಗಿ ನರೇಂದ್ರ ಮೋದಿ ಅವರು ಇನ್ನೊಂದು ವಿಶೇಷತೆಯನ್ನು, ವೈಶಿಷ್ಟ್ಯವನ್ನು ನೀವು ಕಾಣಬೇಕು. ಏನಂದರೆ, ನರೇಂದ್ರ ಮೋದಿಯವರು BJP ಸರ್ಕಾರ ಎಲ್ಲಿದೆ ಅಲ್ಲಿ ಕೊಟ್ಟಂಥ ಯೋಜನೆಗಳಿಗಿಂತ ಎಲ್ಲಿ ವಿರೋಧ ಪಕ್ಷಗಳ ಆಡಳಿತ ಇದೆಯೋ ಆ ಪ್ರದೇಶದಲ್ಲಿ ನರೇಂದ್ರ ಮೋದಿಯವರು ಬಹಳಷ್ಟು ಯೋಜನೆಗಳನ್ನು ಅನುಷ್ಠಾನಗೊಳಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಭಾಳ ಜನರು ಇದನ್ನು ಗಮನಿಸಿರೋದೇ ಇಲ್ಲ. ನಾನು ಮೊದಲಿಂದ ನೋಡ್ತಾ ಇದ್ದೇನೆ, ನರೇಂದ್ರ ಮೋದಿಯವರು ಎಲ್ಲೆಲ್ಲಿ BJP ಸರ್ಕಾರ ಇದೆ ಅಲ್ಲಿ ಮಾಡ್ತಾರೆ ಅಂತ ಯಾರಾದರೂ ನಿರೀಕ್ಷೆ ಮಾಡ್ತಾರೆ. ಯಾಕಂದರೆ ಡಬಲ್ ಎಂಜಿನ್ ಸರ್ಕಾರ, ಡಬಲ್ ಎಂಜಿನ್ ಸರ್ಕಾರ ಅಂತ ಹೇಳೋದ್ರಿಂದ ಅಲ್ಲಿ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರೋದು ಸುಲಭ, ಸಂವಹನ ಸರಿಯಾಗಿ ನಡೆಯುತ್ತೆ ಅನ್ನುವಂಥ ಆಲೋಚನೆ ಇರುತ್ತೆ. ಆದರೆ ಪಶ್ಚಿಮ ಬಂಗಾಳದಲ್ಲಿ ನೋಡಿ, ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ಯೋಜನೆಗಳು, ಅಲ್ಲಿ ಮಮತಾ ಬೇಗಂ ಅವ್ರ ಮನೆ ಬರಲಿಲ್ಲ, ಅದು ಬೇರೆ ವಿಚಾರ. ಆದರೆ ಯೋಜನೆಗಳ ಅನುಷ್ಠಾನ ನಿಮಗೆ ತೆಲಂಗಾಣದಲ್ಲಿ ಆಗತ್ತೆ, ಕರ್ನಾಟಕದಲ್ಲಿ ಆಗತ್ತೆ, ಪಶ್ಚಿಮ ಬಂಗಾಳದಲ್ಲಿ ಆಗತ್ತೆ, ತಮಿಳುನಾಡಿನಲ್ಲಿ ಆಗತ್ತೆ.
ದುರಂತ ಅಂದರೆ ಅಲ್ಲಿಯ ಮುಖ್ಯಮಂತ್ರಿಗಳೇ ಈ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಿಲ್ಲ. ಅಂದರೆ ವೈಯಕ್ತಿಕ ರಾಜಕಾರಣಕ್ಕಾಗಿ ಸಮಾಜ ಕಾರಣವನ್ನೇ ತೊರೆಯುವಂಥ ಜನ ಇವರು. ಇನ್ನು ನೇಪಾಳದ ವಿಚಾರಕ್ಕೆ ಬರ್ತೇನೆ. ನೇಪಾಳದಲ್ಲಿ ನಾವು ನಿರೀಕ್ಷೆ ಮಾಡಿದಾಗೆ ಸುಶೀಲಾ ಕಾರ್ಕಿ ಅವರು ಪ್ರಧಾನಮಂತ್ರಿಯಾಗಿ ನಿಯುಕ್ತಿಯಾದರು. ಚುನಾಯಿತರಾದರು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅವ್ರನ್ನ ಚುನಾಯಿಸಿದ್ದಲ್ಲ, ನಿಯುಕ್ತಿಯಾಗಿತ್ತು. ಅದ್ಭುತವಾದಂಥ ಎರಡು ಮಾತುಗಳನ್ನು ಅವ್ರು ಹೇಳಿದ್ರು, ನಂಗೆ ಭಾಳ ಖುಷಿಯಾಗಿದ್ದು ಅದೇ. ಮೊದಲನೇದಾಗಿ ಅವರು ಚುನಾವಣೆಯ ದಿನಾಂಕವನ್ನು ನಿಗದಿಪಡಿಸ್ಬಿಟ್ರು. ಮೊಹಮ್ಮದ್ ಯೂನುಸ್ ಎನ್ನುವಂಥ ಧೂರ್ತ ಬಾಂಗ್ಲಾದೇಶದಲ್ಲಿ ಬಂದು ಕುತ್ಕೊಂಡ ವಿಶೇಷ ಸಲಹೆಗಾರ ಅಂತೇಳಿ ಚುನಾವಣೆ ಮಾಡೋದ್ರೆ ಚುನಾವಣೆ ಡೇಟ್ ಹೇಳಲಿಕ್ಕೆ ತಯಾರಿರಲಿಲ್ಲ, ಬರೀ ಪೋಸ್ಟ್ಪೋನ್ ಮಾಡ್ತಾ ಹೋಗೋದು, ತಾನೇ ಖಾಯಮ್ಮಾಗಿ ಆ ಕುರ್ಚಿಯಲ್ಲಿ ಕೂಡಬೇಕು ಅಂತ. ದುರಂತ ಆಗಿದ್ದ ಅವಂದೇನಪ್ಪ ಅಂತಂದರೆ, ಆತ ಬಂದು ಕುರ್ಚಿ ಮೇಲೆ ಕೂತ, ಜೋ ಬೈಡನ್ ಸರ್ಕಾರ ಬಿದ್ದೋಯ್ತು, ಬಂದಲ್ಲಿ ಡೊನಾಲ್ಡ್ ಟ್ರಂಪ್ ಕೂತ್ಕೊಂಡ್ರು. ಡೊನಾಲ್ಡ್ ಟ್ರಂಪ್ ಮಾಡಿದ ಮೊಟ್ಟ ಮೊದಲ ಕೆಲಸ ಏನಂದರೆ, ಯಾವ ಅಮೇರಿಕಾ ರೆಜಿಮ್ ಚೇಂಜ್ ಮಾಡಿ ಶೇಖ್ ಹಸೀನಾ ಅವರನ್ನು ಭಾರತಕ್ಕೆ ಕಳಿಸ್ತೋ ಅಂಥ ಅಮೇರಿಕಾ ತಾನೇ ಸಾಕಿದಂಥ, ಬಾಂಗ್ಲಾದೇಶದಲ್ಲಿ ತಾನೇ ಸ್ಥಾನಪಲ್ಲಟ ಮಾಡಿದಂಥ ಸರ್ಕಾರಕ್ಕೆ ಯಾವುದೇ ರೀತಿಯ ಸಹಾಯ ಮಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿಬಿಡ್ತೀವಿ. ಮೊಹಮ್ಮದ್ ಯೂನುಸ್ ಈಗ ನಘರ್ಕ ನಘಾಟ್ಕ. ಈ ಕಡೆ ಭಾರತದಿಂದ ಹೋಗಬಹುದಾದಂಥ ಎಲ್ಲ ಸರಕು ಸಾಗಣೆಗೆ ಭಾರತ ತಹಬಂದಿಗೆ ತಂದು ನಿಲ್ಲಿಸಿ ಅವ್ರಿಗೆ ಯಾವುದೂ ಕೊಡ್ತಾ ಇಲ್ಲ. ಆ ಕಡೆ ಅಮೆರಿಕೆಯಿಂದ ಏಡ್ ಬರ್ತಾ ಇಲ್ಲ. ಅಲ್ಲಿಯ ಜಿಹಾದಿಗಳು ಪ್ರತಿ ಎದ್ದು ಬೆಳಗ್ಗೆ ಎದ್ರೆ ಕಿರುಕುಳವನ್ನು ಕೊಡ್ತಾ ಇದ್ದಾರೆ. ಮೊಹಮ್ಮದ್ ಯೂನುಸ್ಗೆ ಕುರ್ಚಿ ಮೇಲೆ ಯಾಕೆ ಕೂತಿದ್ದೀನಿ ಅನ್ನುವಂಥ ದೊಡ್ಡ ಸಮಸ್ಯೆ ಉಂಟಾಗಿದೆ. ಈಗ ಸುಶೀಲಾ ಕಾರ್ಕಿ ಅವರು ಬಂದಿದ್ದಾರೆ. ಅವರು ಹೇಳಿದ್ದಾರೆ, ನಾವು ಇನ್ನು ಮುಂದೆ ಸರ್ಕಾರವನ್ನು ಮಾಡೋದು ಈ ನಾಡಿನ ಜನರಿಗೆ ಅನುಕೂಲ ಆಗುವಂಥ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಮಾಡೋಣ ಅಂತ ಹೇಳ್ತಾ ಎರಡು ಮಾತು ಹೇಳ್ತಾರೆ. ಒಂದು, ಯಾರ್ಯಾರು ಈ ಹೋರಾಟದಲ್ಲಿ ಮಡಿದಿದ್ದಾರೋ, ನಿಧನರಾಗಿದ್ದಾರೋ ಅವರನ್ನು ಹುತಾತ್ಮರು ಅಂತ ಕನ್ಸಿಡರ್ ಮಾಡಲಾಗತ್ತೆ. ಹುತಾತ್ಮರು ಅಂತ ಅಂದರೆ ಏನರ್ಥ ಅಂದರೆ ದೇಶಕ್ಕಾಗಿ ತಮ್ಮ ಪ್ರಾಣಾರ್ಪಣೆಯನ್ನು ಮಾಡಿದಂಥ ಜನ ಅಂತ, ದೇಶಕ್ಕಾಗಿ ಹೋರಾಟ ಮಾಡಿದ್ದಾರೆ ಅಂತ. ನೋಡಿ ದುರಂತ ನೋಡಿ, ಭಾಳಷ್ಟು ಜನ ಕಾಲೇಜ್ ಹುಡುಗರು, ಅದರಲ್ಲಿ ಎಷ್ಟೋ ಜನ ತಮ್ಮ ಭವಿಷ್ಯವನ್ನು ಕಟ್ಟಿಕೊಳ್ಬೇಕಾದಂಥ ದೊಡ್ಡದಾದಂಥ ಸಮುದಾಯ, ಅವರೆಲ್ಲ ಈ ಹೋರಾಟದಲ್ಲಿ ಸೇರಿಕೊಂಡಾಗ ಬಹಳಷ್ಟು ಜನ ಇದರಲ್ಲಿ ಅಸುನೀಗಿ ಹೋದರು. ಅಸುನೀಗಿದ್ಯಾಕೆ? ಕಲ್ತೂರಾಟ, ಹೊಡೆದಾಟ, ಬಡದಾಟ, ಬೆಂಕಿ ಹಚ್ಚಿ ಸತ್ತ ಅಂದರೆ ಅವ್ರ ಕುಟುಂಬದವ್ರ ಮರ್ಯಾದೆ ಮೂರು ಪಾಲು. ಅದಕ್ಕೆ ಭಾವನಾತ್ಮಕವಾಗಿ ಇದನ್ನು ಹೇಗೆ ತಿರುಗಿಸಬೇಕು ಅಂತ ಸುಶೀಲಾ ಕಾರ್ಕಿ ಆಲೋಚನೆ ಮಾಡಿದರು, ನೇಪಾಳದ ಹೊಸ ಪ್ರಧಾನಮಂತ್ರಿ. ಅವರು ಹೇಳಿದರು, ಯಾರ್ಯಾರು ಮಡಿದಿದ್ದರೋ ಅವರೆಲ್ಲರೂ ಹುತಾತ್ಮರು, ಅವರನ್ನು ಈ ದೇಶ ಸ್ಮರಿಸತ್ತೆ. ಎರಡನೇದು, ಪ್ರತಿ ಕುಟುಂಬಕ್ಕೂ ನೇಪಾಳದ ರೂಪಾಯಿ ಲೆಕ್ಕದಲ್ಲಿ ಪ್ರತಿ ಕುಟುಂಬಕ್ಕೆ 10-10 ಲಕ್ಷ ರೂಪಾಯಿಗಳನ್ನು ನೀಡಲಾಗತ್ತೆ, ಚುನಾವಣೆಯನ್ನು ಮಾಡಲಾಗತ್ತೆ. ಇಷ್ಟ ಆಗ್ಬಿಟ್ರೆ ಸಾಕಲ್ವಾ? ಆಕೆ ಮೊದಲೇ ದಿವಸವೇ ಹೇಳಿದ್ದಾರೆ, ನಾನು ನರೇಂದ್ರ ಮೋದಿಯವರ ಭಾಳ ದೊಡ್ಡ ಅಪ್ಪಟವಾದಂಥ ಫಾಲೋಯರ್ ನಾನು ಅಂತ ಆಕೆ ಹೇಳಿಬಿಟ್ಟಿದ್ದಾರೆ.
ಈಗ ನಿರೀಕ್ಷೆ ಇರೋದೇನಪ್ಪ ಅಂದರೆ, ಈಗ ಚುನಾವಣೆ ಬರುತ್ತಲ್ಲ, ಈ ಚುನಾವಣೆ ಬಂದ ಸಂದರ್ಭದಲ್ಲಿ ಈ ಹಿಂದೆ ಸರ್ಕಾರ ಮಾಡಿದ್ರಲ್ಲ ಅವರೆಲ್ಲ ಚುನಾವಣೆಗೆ ಮತ್ತೆ ಸ್ಪರ್ಧಿಸ್ತಾರಾ, ಅವ್ರಿಗೆ ಅವಕಾಶ ಮಾಡಿಕೊಡತ್ತಾ ಅಲ್ಲಿಯ ಚುನಾವಣಾ ಆಯೋಗ? ಅದು ಮೊದಲೇ ಪ್ರಶ್ನೆ. ಎರಡನೇದ್ದು, ಮಾರ್ಚ್ನಲ್ಲಿ ತುರಾಯಿ ಅನ್ನುವಂಥ ಒಂದು ಪ್ರದೇಶದಲ್ಲಿ ರಾಜಮನೆತನದವರು ವಾಪಸ್ ಮೆರವಣಿಗೆ ಮೂಲಕ ನೇಪಾಳದಲ್ಲಿ ದೊಡ್ಡದಾದಂಥ ಮೆರವಣಿಗೆಯನ್ನು ಮಾಡಿದರು. ತುರಾಯಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅವರಿಗೆ ಸಪೋರ್ಟ್ ಮಾಡಿ, ಸಮರ್ಥನೆ ಮಾಡಿ ಒಂದು ಪ್ರೊಸೆಷನ್ ಮಾಡಲಾಗಿತ್ತು. ಈಗ ಹಿಂದೂ ರಾಷ್ಟ್ರವಾಗಿ ಮತ್ತೆ ಅದನ್ನ ಪರಿಣಾಮ ಬದಲಿಸುವಂಥ, ಸಂವಿಧಾನಕ್ಕೆ ತಿದ್ದುಪಡಿ ತರುವಂಥ ಪ್ರಯತ್ನಗಳಾಗ್ತಾವ ಮುಂದಿನ ದಿನಗಳಲ್ಲಿ, ಅದು ಕಾದು ನೋಡಬೇಕಾದಂಥ ವಿಚಾರ. ಒಂದು ವೇಳೆ ಚುನಾವಣೆ ಮಾಡಿದ ತಕ್ಷಣ ಮತ್ತೆ ಇದೇ ಓಲಿ ಥರದವರು, ಮಾವೋವಾದಿಗಳು, ಮಾರ್ಕ್ಸಿಸ್ಟ್ಗಳು ಬಂದರೆ ಅಷ್ಟು ಜನರ ಪ್ರಾಣಾರ್ಪಣೆಯಾಗಿದ್ದು ಸಂಪೂರ್ಣ ವ್ಯರ್ಥ ಆಗಿ ಹೋಗ್ಬಿಡುತ್ತೆ. ಇದು ಇವತ್ತು ನೇಪಾಳದಲ್ಲಿ ಆಲೋಚನೆ ಮಾಡಬೇಕಾದಂಥದ್ದೇ ವಿಚಾರ. ಇದನ್ನು ಪಕ್ಕದ ರಾಷ್ಟ್ರವಾಗಿ ಭಾರತ ಕೂಡ ತುಂಬ ನಿಗಾ ಇಟ್ಟು ನೋಡ್ತಾ ಇರುತ್ತೆ. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳಬೇಕಾಗಿಲ್ಲ, ತಮಗೆ ಅರ್ಥ ಆಗತ್ತೆ ಅಂತ ಅನ್ಕೋತೀನಿ. ಇನ್ನು ಭಾಳ ಮಜಾ ಆಗಿದ್ದೇನಪ್ಪ ಅಂದರೆ ಯುನೈಟೆಡ್ ಕಿಂಗ್ಡಮ್ ವಿಚಾರವನ್ನು ನಿಮ್ಗೆ ಹೇಳಬೇಕು. ಏನಪ್ಪ ಅಂದರೆ ಅಲ್ಲಿ ಈ ಸಾಬರ ಹಾವಳಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿಬಿಟ್ಟಿದೆ ಸರ್. ಎಲ್ಲಿ ನೋಡಿದರೂ ದರ್ಗಾಗಳು, ಎಲ್ಲಿ ನೋಡಿದರೂ ಮಸೀದಿಗಳು, ಎಲ್ಲಿ ನೋಡಿದರೂ ಬುರ್ಕಾ ಹಾಕ್ಕೊಂಡವರು, ಎಲ್ಲಿ ನೋಡಿದರೂ ಲಂಡು ಚಣ್ಣ ಹಾಕ್ಕೊಂಡವರು, ಎಲ್ಲಿ ನೋಡಿದರೂ ದಾಡಿ ಬಿಟ್ಟವರು. ಸ್ವತಃ ಲಂಡನ್ನಿನ ಮೇಯರೇ ಮುಸಲ್ಮಾನ. ಯುನೈಟೆಡ್ ಕಿಂಗ್ಡಮ್ನ 9 ಸಂಸ್ಥಾನಗಳಲ್ಲಿ, 9 ಪ್ರದೇಶಗಳಲ್ಲಿ ಮುಸಲ್ಮಾನ ಮೇಯರ್ಗಳಿದ್ದಾರೆ. ಯಾವ ಮಟ್ಟಿಗೆ ಹಿಡಿತದಲ್ಲಿ ಇಟ್ಟಿದ್ದಾರೆ ಅಂದರೆ ಅದು ಲಂಡನ್ನಿಸ್ತಾನ್ ಅಂತ ಆಗುವುದರಲ್ಲಿ ಅನುಮಾನವನ್ನೇ ಇಟ್ಕೋಬೇಡಿ, ಆ ಸ್ಥಿತಿಯಲ್ಲಿದೆ. ಈಗ ಸ್ವಲ್ಪ ಸ್ವಲ್ಪ ಅಲ್ಲಿಯ ಜನ ಎಚ್ಚೆತ್ಕೊಳ್ತಾ ಇದ್ದಾರೆ. ಅಲ್ಲಿ ಒಬ್ಬ ದೊಡ್ಡ ಹೋರಾಟಗಾರ ಇದ್ದಾನೆ, ಟಾಮಿ ರಾಬಿನ್ಸನ್. ಆತ ಒಂದು ಕರೆಯನ್ನು ಕೊಟ್ಟಿದ್ದ, ಈ ಜಿಹಾದಿಗಳನ್ನೆಲ್ಲ ಇಲ್ಲಿಂದ ಖಾಲಿ ಮಾಡಿಸ್ಬೇಕು, ಯಾರ್ಯಾರು ಅಕ್ರಮ ವಲಸಿಗರು ಬಂದಿದ್ದಾರೋ, ಯಾರು ಅನಗತ್ಯವಾಗಿ ನಮ್ಮ ತೆರಿಗೆ ದುಡ್ಡನ್ನು ತಮ್ಮ ಸಾಮಾಜಿಕ ದುಡ್ಡು ಅಂತ ತಗೋತಾರೋ, ಅಂದರೆ ಸೋಷಿಯಲ್ ಸೆಕ್ಯೂರಿಟಿ ಅಂತ ತಗೋತಾರೋ, ಅದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಒಂದು ದೊಡ್ಡ ಪ್ರೊಸೆಷನ್. ಸುಮಾರು 1.25 ಲಕ್ಷ ಜನ ಲಂಡನ್ನಲ್ಲಿ ಸೇರಿದರು. 1.25 ಲಕ್ಷ ಜನ ಈ ಜಿಹಾದಿಗಳನ್ನು ವಿರೋಧಿಸಿ, ಈ ಸಾಬರ ಅಟಾಟೋಪವನ್ನು ವಿರೋಧಿಸಿ ಪ್ರತಿಭಟನೆ. ಪೊಲೀಸರು ಅದನ್ನು ತಹಬಂದಿಗೆ ತರೋ ಪ್ರಯತ್ನ ಮಾಡಿದರು. ಆ ಕಡೆ ಮುಸಲ್ಮಾನರ ಪರವಾಗಿ ಇನ್ನೊಂದು ಪ್ರೊಸೆಷನ್, ಅದರ ಸಂಖ್ಯೆ ಕಡಿಮೆ ಇತ್ತು, ಇವ್ರ ಸಂಖ್ಯೆ ಜಾಸ್ತಿ ಇತ್ತು. ಕೊನೆಗೆ ದೊಡ್ಡ ಸಂಘರ್ಷ ಆಗಿ ಸುಮಾರು ಜನ ಪೊಲೀಸರಿಗೆ ಈ ಪ್ರತಿಭಟನೆಕಾರರು ಹಿಗ್ಗಾಮುಗ್ಗ ಥಳಿಸಿರುವಂಥ ಮಾಹಿತಿಗಳು ಲಭ್ಯ ಆಗ್ತಾ ಇದ್ದಾವೆ. ನೋಡಿ, ಐರೋಪ್ಯ ರಾಷ್ಟ್ರಗಳು ಬೋರ್ಡ್ ಇಟ್ಟು welcome welcome ಅಂತ ಇವ್ರನ್ನ ಕರೆದ್ರು. ಯಾಕೆಂದರೆ ಕಡಿಮೆ ದುಡ್ಡಿಗೆ ಕೆಲಸಕ್ಕೆ ಸಿಗ್ತಾರೆ ಇವರು, ನಾವು ಕಾಲ್ ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಳ್ಳೋಣ, ಇವ್ರು ಬಂದು ನಮ್ಮ ಕೆಲಸ ಮಾಡಲಿ. ಇವ್ರು ಬಂದವರು ತಾವೊಬ್ಬರೇ ಬರಲ್ಲ, ತಮ್ಮ ಕುಟುಂಬದವ್ರು ಕರ್ಕೊಂಬಂದರು, 4 ಜನ ಹೆಂಡಂದ್ರೆ ಕರ್ಕೊಂಬಂದರು, ಅವ್ರ ಮಕ್ಕಳನ್ನ ಕರ್ಕೊಂಬಂದು ಇಟ್ಕೊಂಡ್ರು. ಕೆಲವರು ಇವರ ಕರೆಯ ಮೇರೆಗೆ ಬಂದರು, ಒಂದಷ್ಟು ಜನ ಅಕ್ರಮ ವಲಸಿಗರು ಬಂದರು, ಥೇಮ್ಸ್ ನದಿಯಿಂದ ಬೋಟಲ್ಲಿ ಹಾಕ್ಕೊಂಡು ಬಂದರು.
ಕೆಲವೊಂದು ಡಂಕಿ ರೂಪದಲ್ಲಿ ಬಂದರು. ಇಡೀ ಐರೋಪ್ಯ ರಾಷ್ಟ್ರಗಳು ತುಂಬ ಇವರ ಹಾವಳಿ ಜಾಸ್ತಿ ಆಗಿಬಿಟ್ಟಿದೆ. ಫ್ರಾನ್ಸ್ನಲ್ಲಿ ನಡೆದಂಥ ವಿದ್ಯಮಾನಗಳು ನಿಮ್ಗೆ ಗೊತ್ತಿದೆ, ನಿನ್ನೆಲ್ಲ ಮೊನ್ನೆ ನಡೆದಂಥ ವಿದ್ಯಮಾನ ಗೊತ್ತಿದೆ. ಇವತ್ತು ಅದು ಯಾವ ಸ್ಥಿತಿಗೆ ತಲುಪಿದೆ ಅಂದರೆ, ಇವ್ರನ್ನೆಲ್ಲ ತೊಗೊಂಡೋಗಿ ಸಮುದ್ರಕ್ಕೆ ತಳ್ಳಲಿಕ್ಕಾಗೋದಿಲ್ಲ, ಇವ್ರನ್ನಿಟ್ಕೊಂಡ್ರೆ ನಿಭಾಯಿಸ್ಲಿಕ್ಕಾಗೋದಿಲ್ಲ. ಅಂಥದ್ದೊಂದು ದೊಡ್ಡದಾದಂಥ ಸಂದಿಗ್ಧತೆಯಲ್ಲಿ ಐರೋಪ್ಯ ರಾಷ್ಟ್ರಗಳು ಒದ್ದಾಡ್ತಾ ಇದ್ದಾವೆ, ವಿಲಿ ವಿಲಿ ಒದ್ದಾಡಿ. ಭಾರತ ಒಂದು ಕಾಲಕ್ಕೆ ಈ ಉಗ್ರಗಾಮಿಗಳ ಹಾವಳಿಯ ಕುರಿತಾಗಿ ಮಾತನಾಡಿದಾಗ, ಅಂತಾರಾಷ್ಟ್ರೀಯ ಮಂಚದಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಮಾತಾಡಿದ ಸಂದರ್ಭದಲ್ಲಿ ತಮಗೆ ಸಂಬಂಧ ಇರಲಾರ್ದವರ ರೀತಿಯಲ್ಲಿ ಜರ್ಮನಿಯ ಚಾನ್ಸಲರು, ಯುನೈಟೆಡ್ ಕಿಂಗ್ಡಮ್ನ ಪ್ರಧಾನಮಂತ್ರಿ ಎಲ್ಲ ನಗ್ತಾ ಇದ್ರು. ಈಗ ಅವರ ಸ್ಥಿತಿ ಹೇಗೆ ಬಂದಿದೆ ಅಂತಂದರೆ, ನಮ್ಮನ್ನು ಕಾಪಾಡುವವರು ಯಾರು ಅಂತ ಹುಡುಕಾಡುವ ಪರಿಸ್ಥಿತಿಗೆ ಬಂದಿದ್ದಾರೆ. ಬೀದಿಗಿಳಿದು ಅಕ್ರಮ ವಲಸಿಗರನ್ನ ಓಡಿಸಿ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಅಕ್ರಮ ವಲಸಿಗರನ್ನ ಹೊರಗಡೆ ಹಾಕೋಣ ಅಂತ ಚುನಾವಣಾ ಆಯೋಗ ಹೇಳಿದರೆ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗ್ತಾರೆ, ಅರ್ಜಿ ಹಾಕ್ತಾರೆ. ಸುಪ್ರೀಂ ಕೋರ್ಟ್ ಹೇಳುತ್ತೆ, ಯಾಕೆ ಹೊರಗಡೆ ಹಾಕ್ತೀರಿ ಅಂತ ಕೇಳುತ್ತೆ. ಎರಡನೇದು ಆಧಾರ್ ಕಾರ್ಡ್, ನಕಲಿ ಆಧಾರ್ ಕಾರ್ಡ್ನ ಯಾಕೆ ಒಪ್ಕೊಳ್ಳಲ್ಲ ಅಂತ ಕೇಳುತ್ತೆ. ನಿನ್ನೆ ಒಂದು ಅಫಿಡೇವಿಟ್ ಕೊಟ್ಟಿದೆ, ಭಾಳ ಅದ್ಭುತವಾದಂಥ ಅಫಿಡೇವಿಟ್, ನಿಮ್ಗೆ ಹೇಳಲೇಬೇಕು ವಿಷಯ. ತುಂಬ ವಿಷಯಗಳು ಉಳಿದ್ಬಿಡ್ತವೆ, ಆದಷ್ಟು ಹೇಳೋ ಪ್ರಯತ್ನ. ಅಶ್ವಿನಿ ಉಪಾಧ್ಯಾಯ ಒಂದು ಮೊಕದ್ದಮೆಯನ್ನು ಹಾಕಿದರು, ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಸುಪ್ರೀಂ ಕೋರ್ಟ್ನಲ್ಲಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದು ಮತದಾರರ ಪಟ್ಟಿಯ ಪರಿಷ್ಕರಣೆ ಬಗ್ಗೆ. ಚುನಾವಣಾ ಆಯೋಗ ಒಂದು ಅಫಿಡೇವಿಟ್ ಕೊಟ್ಟಿದೆ. ಆ ಅಫಿಡೇವಿಟ್ನಲ್ಲಿ ಏನು ಬರೆದಿದ್ದಾರೆ ಅಂತ ಕೇಳಬೇಕು. ಹೇಳಿದೆ ಚುನಾವಣಾ ಆಯೋಗ, ಸ್ವಾಮಿ ಚುನಾವಣೆ ಮಾಡೋದು ನಮ್ಮ ಪರಮಾಧಿಕಾರ, ಅದನ್ನು ಯಾವಾಗ ಮಾಡಬೇಕು ಅಂತ ನೀವು ತೀರ್ಮಾನ ಮಾಡೋ ಹಾಗಿಲ್ಲ, ಅದರ ಮಾನದಂಡಗಳೇನಿರಬೇಕು ಅಂತ ನೀವು ತೀರ್ಮಾನ ಮಾಡಬೇಕಾಗಿಲ್ಲ, ಅದನ್ನು ಯಾವಾಗ ಮಾಡಬೇಕು, ಹೆಂಗೆ ಮಾಡಬೇಕು, ಅದರ ಚಿತ್ರಣ ಹೇಗಿರಬೇಕು ಅನ್ನೋದನ್ನು ನೀವು ಯಾವುದು ಹೇಳಬೇಕಾಗಿಲ್ಲ. ಅದು ನಮಗೆ ಸಂವಿಧಾನದತ್ತವಾಗಿ ದೊರಕಿರುವಂಥ ಪರಮಾಧಿಕಾರ ಅಂಥೇಳಿ ಸುಪ್ರೀಂ ಕೋರ್ಟ್ಗೆ ಚುನಾವಣಾ ಆಯೋಗ ಅಫಿಡೇವಿಟನ್ನು ಸಲ್ಲಿಸಿದೆ. ಡೇ ಒನ್ನಿಂದ ಈ ಮಾತನ್ನು ಹೇಳ್ತಾ ಇದ್ದೆ ನಾನು. ಯಾವುದೋ ಸುಪ್ರೀಂ ಕೋರ್ಟ್ ಬಂದು ನೀವು ಯಾವಾಗ ವೋಟರ್ ಲಿಸ್ಟನ್ನು ಪರಿಷ್ಕರಣೆ ಮಾಡಬೇಕು ಅಂತ ಅದು ಹೆಂಗೆ ಹೇಳ್ಬಿಡುತ್ತೆ? ಪ್ರಾಕ್ಟಿಕಲಾಗಿ ಯಾವಾಗ ಮಾಡಬೇಕು ಅಂತ ಗ್ರೌಂಡ್ನಲ್ಲಿರುವಂಥ ಚುನಾವಣಾ ಆಯೋಗ ತೀರ್ಮಾನ ಮಾಡಬೇಕು. ಹಬ್ಬ ಯಾವಾಗಿದ್ದಾವೆ, ಮಳೆಗಾಲ ಇದೆಯಾ, ದುರ್ಭಿಕ್ಷಗೊಂಡ್ಬಿಟ್ಟಿದೆಯಾ, ಜನ ಹೊಲಕ್ಕೆ ಎಲ್ಲಕ್ಕೆ ಗದ್ದೆಗೆ ಹೋಗ್ತಾ ಇದ್ದಾರಾ, ಈ ಸಂದರ್ಭದಲ್ಲಿ ಜನ ಲಭ್ಯ ಆಗ್ತಾರೋ ಆಗೋದಿಲ್ವೋ, ಚುನಾವಣೆ ಯಾವಾಗ ಮಾಡಬೇಕು, ಮತದಾರರ ಪಟ್ಟಿ ಪರಿಷ್ಕರಣೆ ಯಾವಾಗ ಮಾಡಬೇಕು, ಇದನ್ನೆಲ್ಲ ತೀರ್ಮಾನ ಮಾಡಬೇಕಾಗಿದ್ದು ಗ್ರೌಂಡ್ನಲ್ಲಿರುವಂಥ ಚುನಾವಣಾ ಆಯೋಗ, ಸುಪ್ರೀಂ ಕೋರ್ಟ್ ಅಲ್ಲ. ಇದು ಡೇ ಒನ್ನಿಂದ ಹೇಳ್ತಾ ಇದ್ದೆ ನಾನು, ಯಾರಿಗೂ ಅರ್ಥನೇ ಆಗ್ತಿರಲ್ಲ. ಈಗ ಚುನಾವಣಾ ಆಯೋಗ ಈ ಮಾತನ್ನು ಹೇಳ್ಬಿಟ್ಟಿದೆ, ನಮ್ಮನ್ನು ನೀವು ಡಿಕ್ಟೇಟ್ ಮಾಡುವ ಹಾಗಿಲ್ಲ ಅಂತ ಪರೋಕ್ಷವಾಗಿ ಚುನಾವಣಾ ಆಯೋಗ ಹೇಳ್ಬಿಟ್ಟಿದೆ. ಅಲ್ಲಿಗೆ ನನಗೆ ಒಂದು ಸಮಾಧಾನ ಆಯ್ತು, ಏನಂದರೆ ಎಲ್ಲದಕ್ಕೂ ತಗ್ಗಿ ಬಗ್ಗಿ ಹೇಳ್ದಾಗ ಕೇಳಿಕೊಂಡು ನಡೆದು ನಡೆದು ನೋಡಿ ಸಾಕಾಗಿ ಹೋಗ್ಬಿಟ್ಟಿದೆ ನಮಗೆ. ಅಟ್ಲೀಸ್ಟ್ ಒಂದು ಸಾಂವಿಧಾನಿಕ ಸಂಸ್ಥೆ, ಸ್ವಾಯತ್ತ ಸಂಸ್ಥೆ ಇಂಥದ್ದೊಂದು ಧಾರ್ಷ್ಟ್ಯವನ್ನು ಮೆರೀತಲ್ಲ. ನೋಡಿ, ಉದಾಹರಣೆಗೆ ಕಾಶ್ಮೀರದಲ್ಲಿ ಚುನಾವಣೆ ಮಾಡುವ ಪರಿಸ್ಥಿತಿಯೇ ಇರಲಿಲ್ಲ ರೀ.
ಒಂದು ಕಡೆ ಪಾಕಿಸ್ತಾನ, ಸ್ವತಃ ಕಾಶ್ಮೀರದಲ್ಲಿ ಉಗ್ರಗಾಮಿಗಳ ಅಡ್ಡೆ. ಇಂಥ ಸ್ಥಿತಿಯಲ್ಲಿ ಅಲ್ಲಿ ರಾಜಕಾರಣಿಗಳು ಬಂದು ಅಧಿಕಾರ ಮಾಡಲಿಕ್ಕೆ ಶುರು ಮಾಡಿಬಿಟ್ರೆ, ಭದ್ರತಾ ಪಡೆಯವರು ಹೋಗಿ ಅಲ್ಲಿ ಪೊಲೀಸರ ಕೈಗೆಲ್ಲ ಅಧಿಕಾರ ಕೊಟ್ಬಿಟ್ರೆ, ಬೆಳಗ್ಗೆ ಎದ್ರೆ ಬೆಂಕಿ ಹಚ್ಕೊಂಡು ಕೂಡ್ತಾರೆ, ಕಲ್ಲು ತೂರಾಟ ನಡೀತವೆ. ಆದ್ರೆ ಸುಪ್ರೀಂ ಕೋರ್ಟ್ ಆರ್ಡರ್ ಮಾಡುತ್ತೆ, ಏನಂತ, 2023 ಡಿಸೆಂಬರ್ ಒಳಗಡೆ ನೀವು ಚುನಾವಣೆ ಮಾಡಿ ಅಂತ ಹೇಳ್ಬಿಡುತ್ತೆ. ಎದ್ನೋ ಬಿದ್ನೋ ಅಂತ ನರೇಂದ್ರ ಮೋದಿ ಸರ್ಕಾರ ಚುನಾವಣೆ ಮಾಡುತ್ತೆ, ಸುಪ್ರೀಂ ಕೋರ್ಟ್ ಹೇಳಿದೆ ಅನ್ನುವಂಥ ಕಾರಣಕ್ಕೂ. ವಾಸ್ತವವಾಗಿ ಎಂದೂ ಕೂಡ ಅಲ್ಲಿ ಚುನಾವಣೆ ಆಗಬಾರ್ದು, ಈಗಲ್ಲ ಎಂದೂ ಆಗಬಾರ್ದು. ಕೇಂದ್ರಾಡಳಿತದಲ್ಲಿ ಇರಬೇಕದು. ಯಾಕೆ ಅಂತಂದ್ರೆ ಇಲ್ಲದೆ ಹೋದರೆ ದೇಶಕ್ಕೆ ಆಪತ್ತಿದೆ. ಸುಪ್ರೀಂ ಕೋರ್ಟ್ ಹೇಳಿದೆ ಅಂತ ಏನು ಬೇಕದು ಮಾಡೋಕ್ಕಾಗೋದಿಲ್ಲ. ಈಗ ಸ್ಟೇಟ್ಹುಡ್ ಬೇಕು ಅಂತ ಶುರು ಮಾಡಿದ್ದಾರೆ. ಸುಪ್ರೀಂ ಕೋರ್ಟಿಗೆ ನಾಳೆ ಮೊಕದ್ದಮೆ ಹಾಕಿದ್ರೆ ಸ್ಟೇಟ್ಹುಡ್ ಕೊಡಿ ಅಂತ ಈಗಾಗಲೇ ಅದು ಹೇಳುತ್ತೆ, ಇನ್ನೊಂದ್ಸಲ ಹೇಳ್ತು ಅಂದ್ಕೊಂಡ್ರೆ ಅವತ್ತು ನೀವು ರಾಜ್ಯದ ಸ್ಥಾನಮಾನ ಕೊಟ್ಟ ತಕ್ಷಣ ಪೊಲೀಸರೆಲ್ಲ ಉಮರ್ ಅಬ್ದುಲ್ಲಾ ಕೈಗೆ ಬರ್ತಾರೆ. ಮುಂದೆ ಸ್ಥಿತಿ ಹೇಗಿರ್ಬೋದು ಕಾಶ್ಮೀರದ್ದು ಆಲೋಚನೆ ಮಾಡಿ ನೋಡಿ. ಇದು ನಮ್ಮಲ್ಲಿರುವಂಥ ಸ್ಥಿತಿಗತಿಗಳು. ಇನ್ನೊಂದು ವಿಷಯವನ್ನು ಹೇಳ್ಬಿಡ್ತೀನಿ. TejaswiYadav ಒಂದು ದೊಡ್ಡದಾದಂಥ ಬಾಂಬನ್ನು ಹಾಕಿದ್ದಾರೆ. ಬಾಂಬ್ ಹಾಕ್ತೀನಿ ಬಾಂಬ್ ಹಾಕ್ತೀನಿ ಅಂತ ರಾಹುಲ್ ಗಾಂಧಿ ಓಡಾಡ್ತಾ ಇದ್ದಾರಲ್ಲ, ರಾಹುಲ್ ಗಾಂಧಿ ಜೊತೆನೇ ಓಡಾಡಿದಂಥ TejaswiYadav ಇಷ್ಟು ದಿವಸ ಅವ್ರ ಜೊತೆ ರ್ಯಾಲಿ ಮಾಡಿದರು, ಭಾಷಣ ಮಾಡಿದರು, ಫೋಟೋ ತೆಗೆಸ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಮಾಡಿದರು. ರಾಹುಲ್ ಗಾಂಧಿ ವಾಪಸ್ ಹೋದರು. ಅವ್ರಿಗೆ 16 ದಿವಸದ ತಮ್ಮ ಓಟ್ ಅಧಿಕಾರ ಯಾತ್ರೆ ಮುಗಿಸ್ಕೊಂಡು ಹೋದರು. ಇವರು ಮುಜಾಫರ್ಪುರದಲ್ಲಿ ಇವರು ಭಾಷಣ. TejaswiYadav ಹೇಳ್ತಾರೆ, 243ಕ್ಕೆ 243 ಸ್ಥಾನಗಳಲ್ಲಿ RJD ಚುನಾವಣೆಯಲ್ಲಿ ಸ್ಪರ್ಧಿಸಲಿದೆ. ರಾಷ್ಟ್ರೀಯ ಜನತಾದಳ ಲಾಲು ಯಾದವ್ ಒಂದು ಸ್ಪರ್ಧಿಸಲಿದೆ. ಅಲ್ಲಿಗೆ ಎಡಚರ್ರ ಕಥೆಯನ್ನು, ರಾಹುಲ್ ಗಾಂಧಿ ಇಷ್ಟು ದಿವಸ ಬಂದು ಮಣ್ಣು ಹೊತ್ತು ಹೋದ್ರಲ್ಲ ಅದ್ರ ಕಥೆಯನ್ನು, ಅದ್ರ ಬಗ್ಗೆ ಯಾವುದೇ ಸ್ಪಷ್ಟೀಕರಣವನ್ನು TejaswiYadav ಕೊಡಲಿಲ್ಲ. TejaswiYadav ಹೇಳಿದ್ರು ಎಲ್ಲ ಕ್ಷೇತ್ರದಲ್ಲಿ ನಾವು ಚುನಾವಣೆ. ಅಲ್ಲಿಗೀಗ ರಾಹುಲ್ ಗಾಂಧಿ ಈ ಬಾಂಬನ್ನು ಹೇಗೆ ಸಹಿಸ್ಕೋತಾರೆ ನಾವು ಕಾದು ನೋಡಬೇಕು. ಅವರ ಹೈಡ್ರೋಜನ್ ಬಾಂಬಿಗೆ ಕಾಯ್ತಾ ಇದ್ದೀವಿ. ಈಗಾಗಲೇ ಒಂದು ಬಾಂಬನ್ನು ಬ್ಲಾಸ್ಟ್ ಮಾಡಿದ್ದು ಬ್ಲಾಸ್ಟ್ ಆಗಲಾರದೆ ಟುಸ್ ಆಯಿತು. ಇನ್ನೊಂದು ಬಾಂಬ್ ಬರುತ್ತೆ ಅಂತ ಕಾಯ್ತಾ ಇದ್ದೇವೆ. ಅದಕ್ಕಿಂತ ಮುಂಚೆ TejaswiYadav ಹಾಕಿರೋ ಬಾಂಬನ್ನು ಅವ್ರು ಹೇಗೆ ಸ್ವೀಕರಿಸ್ತಾರೆ ಕಾದು ನೋಡೋಣ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.